ಮುಂಜಾನಿಂದ ಇವತ್ತು ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗ್ಬಿಟ್ಟೈತಿ. ನಾಷ್ಟ ಏನು ಮಾಡ್ಕೊಳ್ಳೋದಂತನೂ ಗೊತ್ತಾಗಲ್ತ. ಒಂದು ಈಟ್ ಅವಲಕ್ಕಿಯಾರ ಮಾಡ್ಕೊಂಡು ತಿಂದ್ಬಿಡ್ತೇನೆ. ಯಾಕೆ ಹೊಟ್ಟಿನೂ ಭಾಳ ಹಸುವಾಗ್ಬಿಟ್ಟೈತಿ. ನಾನು ಒಬ್ಬಾಕಿನ ಅದೇನಿ, ಇವರು ಇಲ್ಲ, ಹುಡುಗರು ಹೋಗ್ಬಿಟ್ರೆ. ಥಂಡಿ ಅಂದ್ಬಿಟ್ಟು ಬಿಟ್ಟೈತಿ. ನೆಗಡಿ ಅಂದ್ರೆ ನೆಗಡಿ ಆಗಾಕತ್ಬಿಟ್ಟೈತಿ, ಗಂಟ್ಲು ಕೆರ್ಸಾಕತ್ಬಿಟ್ಟೈತಿ. ಮುಂಜಾನೆ ಟೈಮ್ನಾಗ ಒಂದಿಟ್ಟು ಉಪ್ಪು, ಬಿಸಿನೀರು, ಅರ್ಶಿನ ಪುಡಿ ಹಾಕಿ ಪೊಕ್ಕಳ್ಸಿದ್ನಿ. ಮತ್ತೊಮ್ಮೆ ಮಾಡ್ಬೇಕು, ನೋಡೋಣಂತ. ಅಷ್ಟರ ಮಟ್ಟ ಒಂದಿಟ್ಟೀಗ ಒಂದಿಟ್ಟು ಏನಪ್ಪ ಬಿಸಿದು ಒಂದಿಟ್ಟು ಅಲ್ಲಾದ ಹಾಕಿ ಜಜ್ಜಿ ಹಾಕಿ ಚಹಾ ಮಾಡ್ಕೊಂಡು ಒಂದಿಟ್ಟು ನಾಷ್ಟ ಮಾಡ್ತೇನಂತೆ. ನಮ್ಮ ಗಿರ್ಜಿನೂ ಬರುವಾಳ ನೋಡವ್ವ, ಗಿರ್ಜಿನೂ ಬರುವಾಳ, ಪಾರಕ್ಕನೂ ಬರುವಾಳ. ಬಂದಿದ್ನಂದ್ರೆ ಮಾತಾಡ್ಕೊಂತ ಅವ್ರ ಜೊತೆಗೂ ಕುಂತು ತಿಂತಿದ್ನಿ. ಯಾವಾಗ ಬರ್ತಾರ ಏನೋ ಅವ್ರಂದ್ರೆ. ಎಲ್ಲ ಕೊಯ್ದು ಇಟ್ಕೊಂಡೇನಿ. ಇನ್ನೇನ ಬಾಳ್ಗೆ ಅದು ಇಟ್ಟು ಒಗ್ಗರಣೆ ಹಾಕೋದಷ್ಟೇ. ಇದು ಹಾಲಿನ ಒಂದಿಟ್ಟು ಕೆಳಗಿಳಿಸಿ, ಬಿಸಿ ಆತಂದ್ರೆ ಹಾಲಿನ ಕೆಳಗಿಳಿಸಿ ಪಟ ಪಟ ಮಾಡ್ಕೊಂಡ್ಬಿಡ್ತೇನೆ. ಒಂದಿಟ್ಟು ಜಾಸ್ತಿನ ಮಾಡ್ತೇನೆ ಮತ್ತು ಮಸಾಲೆ ಜಾಸ್ತಿ ಮಾಡ್ತೀನಿ. ಅವ್ರು ಏನಾರ ಬಂದ್ರಪ್ಪ ಅಂತಂದ್ರೆ ಮತ್ತು ಅವ್ರಿಗೆ ಕಲಿಸಿ ಕೊಡಾಕ ಬರ್ತೈತಿ. ಪಾಪ ಬಂದಿರ್ತಾರೆ, ಹಂಗೆ ಕಳ್ಸಾಕಂತೂ ಚಲೋ ಆಗಂಗಿಲ್ಲ. ಎಣ್ಣೆ ಹಾಕೇನಿ. ಇದೊಂದಿಟ್ಟು ಎಣ್ಣೆ ಕಾದ್ನಂದ್ರೆ ಸಾಸ್ವೆ ಜೀರಿಗೆ ಅದು ಹಾಕಿ ಪಟ ಪಟ ಮಾಡ್ಕೊಂಡ್ಬಿಟ್ರೆ ಆಕ್ಕೈತೆ ಆ ಕಡೆ. ನೋಡ್ರಿ ಫ್ರೆಂಡ್ಸ, ನಾನು ಇವತ್ತು ಮುಂಜಾನೆ ನಾಷ್ಟಾಕ ಅವಲಕ್ಕಿ ಮಾಡ್ಕೊಳತ್ತೀನಿ. ನಾನು ಹೆಂಗೆ ಅವಲಕ್ಕಿ ಮಾಡ್ತೇನೆ ಅನ್ನೋದು ನಾನು ನಿಮ್ಗೆ ಇವತ್ತು ಶೇರ್ ಮಾಡ್ತೀನಿ ರೀ. ನಾನು ಹೆಂಗೆ ಮಾಡ್ತೀನಪ್ಪ ಅಂತಂದ್ರೆ, ಮೊದಲಿಗೆ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸಾಸ್ವೆ, ಜೀರಿಗೆ, ಆಮೇಲೆ ಏನಪ್ಪ ಅದು ಉದ್ದಿನಬೇಳೆ, ಕಡ್ಲೆಬೇಳೆ, ಆಮೇಲೆ ಶೇಂಗಾ ಇದ್ರೆ ಶೇಂಗಾ ಹಾಕೋರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಅದಾದಮೇಲೆ ಕರಿಬೇವು, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಉದ್ದಿಗೆ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಇಲ್ಲ ನಿಮ್ಗೆ ಹೆಂಗೆ ಬೇಕಂಗೆ ಕಟ್ ಮಾಡಿ ಹಾಕೋರಿ. ಅದಾದಮೇಲೆ ಉಳ್ಳಾಗಡ್ಡಿ ಹಾಕೋರಿ. ಉಳ್ಳಾಗಡ್ಡಿ ಸ್ವಲ್ಪ ಚೆನ್ನಾಗಿ ಕೆಂಪಾದ ತಕ್ಷಣ ಮತ್ತು ನೀವೇನಾದರೂ ಹಿಂಗೆ ಗಜರಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಆಮೇಲೆ ಹಿಂಗೆ ವಟಾಣಿ ಆಗಿರ್ಬೋದು, ಹಿಂಗೆ ಏನಾರು ಹಾಕೋತೀರಂದ್ರೆ ನೀವು ಹಾಕ್ಕೋಬೋದು ರೀ. ಉಳ್ಳಾಗಡ್ಡಿ ಹಾಕಿ ಅದೆಲ್ಲ ಹಾಕಿ ಸ್ವಲ್ಪ ಬೆನ್ಸ್ಬೇಕು ರೀ. ಅದು ಸ್ವಲ್ಪ ಕೆಂಪಗಾದ ತಕ್ಷಣ ಟಮಾಟಿ ಹಾಕ್ಬೇಕು ರೀ. ಟಮಾಟಿ ಹಾಕಿದ್ಮೇಲೆ ಅರ್ಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬೇಕು ರೀ. ಮತ್ತು ನಿಮ್ಮ ಕಡೆಗೆ ಏನಾರ ಟೊಮ್ಯಾಟೊ ಇರಲಿಲ್ಲಪ್ಪ ಅಂತಂದ್ರೆ ನೀವು ನಿಂಬೆಹಣ್ಣು ಹಾಕಿ ಮಾಡ್ಕೋಬೋದು ರೀ. ನಿಂಬೆಹಣ್ಣು ಇರಲಿಲ್ಲ ಅಂದ್ರೆ ಹುಣಸೆ ಹಣ್ಣಿನ ರಸ ಹಾಕಿನೂ ಮಾಡ್ಕೋಬೋದು. ಮೂರೂ ಆಪ್ಷನ್ ರೀ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಹಾಕ್ಕೋಬೋದು ರೀ. ಮೂರರದ್ದು ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತೆ ರೀ, ಬಟ್ ಎಲ್ಲನೂ ಚೆನ್ನಾಗಿರ್ತೈತೆ ರೀ. ಅದಾದಮೇಲೆ ನಾವು ಇದು ಅವಲಕ್ಕಿನ ಏನು ನಾವು ತೊಳೆದಿಟ್ಟಿರ್ತೇವಲ್ಲಪ್ಪ, ಅದನ್ನು ಚೆನ್ನಾಗಿ ಮೆತ್ತಗಾಗೋವರೆಗೂ ತೊಳೆದು ನೆನೆಸಿ ಅದೆಲ್ಲ ನೀರೆಲ್ಲ ಹೀರ್ಕೊಂಡಾದ್ಮೇಲೆ ಮಸಾಲೆಗೆ ಹಾಕಿ ಅದ್ರ ಮೇಲೆ ಸಕ್ಕರೆ ಉದುರಿಸಿ ಚೆಂದಂಗೆ ಬಿಸಿ ಮಾಡ್ಕೊಂಡ್ಬಿಟ್ರೆ, ಸಕ್ಕರೆ ಕರ್ಗೋವರೆಗೂ ಬಿಸಿ ಮಾಡ್ಕೊಂಡ್ಬಿಟ್ರೆ ಮಸ್ತಂಗೆ ರೆಡಿ ಆಗ್ತಾವ್ರಿ. ಮಾಡ್ಕೊಂಡು ತಿನ್ನಿರಿ. ಒನ್ ಟೈಮ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಹೆಂಗೆ ಮಾಡಿದ್ರಿ, ಹೆಂಗಾಗಿತ್ತು ಅಂತೇಳಿ. ಭಾಳ ರುಚಿ ಆಗ್ತೈತ್ರಿ. ಹಿಂಗೆ ನೋಡ್ರಿ ನಾನು ಮಾಡೋದು. ಮಸಾಲೆ ಅಂತೂ ಆತಿದೆ. ಇನ್ನೇನು ಅವಲಕ್ಕಿ ಒಂದು ಹಾಕಿ ಕಲಿಸ್ಬಿಟ್ರೆ ಆಯ್ತು.
ಆಹಾ, ಗಮ್ಮನ ಅಂತೈತಿ. ಬಿಸಿ ಬಿಸಿ ಅವಲಕ್ಕಿ ಅಂತೂ ರೆಡಿ ಆಯ್ತು. ಇವ್ರೇನವ ಇವರು ಗಿರ್ಜಿ ಪರಕ್ಕ ಬರ್ತೀನಂತಂದಿದ್ರು ನಿನ್ನೆರ, ಇಲ್ಲೇ ಬರ್ರಿವ ಅಂತಂದಿದ್ನಿ ನಾಷ್ಟಾಕ ಬರ್ತೀನಂತಂದಿದ್ರು, ಇನ್ನೂ ಬರಲಿಲ್ಲ. ಏನು ನಾಷ್ಟ ಮಾಡ್ಕೊಂಬರ್ತಾರೋ ಏನೋ ಒಂದು ಗೊತ್ತಿಲ್ಲ. ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಏನು ಮಾಡತ್ತೀಯವ? ನಮಗೆ ಬಿಟ್ಟು ನಾಷ್ಟ ಮಾಡಿದೆ ಏನು ಮತ್ತೆ? ಬಂದ್ರವ, ಈಗ ನನಗೊಂದಿಟ್ಟು ಸಮಾಧಾನ ಅನ್ಸಿತ್ತು ನೋಡ. ಹಿಂಗೆ ನೋಡ್ರಿ ಗೆಳತಾರ, ನನಗೆ ಇವರಿಬ್ರು ಬರಲಿಲ್ಲ ಅಂದ್ರೆ ನನಗೆ ಸಮಾಧಾನನ ಅನ್ಸಂಗಿಲ್ಲ ನನಗೆ. ಬಂದ್ರಂತೂ ಏ ಬರ್ರಿ ಲೇಪ, ನಿಮ್ಗೆ ದಾರಿ ಕಾಯತ್ತಿದ್ನಿ, ಒಳಗೆ ಬರ್ರಿ. ಏನ ಲಕ್ಷ್ಮಕ್ಕ, ಮನೆಯೆಲ್ಲ ಗಮ್ಮನ್ಸ್ಬಿಟ್ಟಿಯಲ್ಲ ಯವ್ವ, ಅಲ್ಲಿಂದ ಬರಾಕತ್ತೀವಿ, ಅಲ್ಲಿ ಮಟಾನು ವಾಸನೆ ಹಂಗ ಸೆಳ್ಯಾಕತೈತಿ ನಮ್ಗೆ. ನಾವು ಯಾವ್ದೋ ಬೇರೆದವ್ರ ಮನೆ ಏನ ಒಗ್ಗರಣೆ ಹೆಚ್ಚಾಕತ್ತಾರ ಅಂತ ಮಾಡಿದ್ನಿ, ನೋಡಿದ್ರ ನಮ್ಮ ಲಕ್ಷ್ಮಕ್ಕನ ಮನ್ಯಾಗ ಇವತ್ತು ಮಸ್ತ್ ಬಾರಿಸ್ಬಿಡದವ ಇವತ್ತು. ಅಯ್ಯ ಬರ್ರಿಲೆಪ್ಪ, ನಿಮ್ಮ ಸಂಬಂಧನ ಇದನ್ನ ಮಾಡಾಕತ್ತಿದ್ದಿಲ್ಲ ಅಂದ್ರೆ ಒಂದಿಟ್ಟು ಇದನ್ನ ಇದ್ವು, ಬೆಳ್ಳುಳ್ಳಿ ಚಮ್ಮರಿ ಇದ್ವು, ಬಿಸ್ಕಿಟು, ಚಕ್ಲಿ, ಶಂಕರಪಾಳಿ ಅಂಥವು ಇಂಥವು ಇದ್ವು, ಅವನ್ನ ತಿಂದು ಕುಂತ್ಬಿಡ್ತಿದ್ನಿ. ಮತ್ತು ನಿಮ್ಗೊಂದು ಬಾ ಅಂತಂದಿದ್ನೆಲ್ಲ, ಇಲ್ಲೇ ಬರ್ರಿವ ನಾಷ್ಟ ಮಾಡ್ಕೊಂತ ಕುಂದ್ರೋಣ ಅಂತ ಅನ್ಕೊಂಡು ಕರೆದ್ನೆಲ್ಲ. ಮತ್ತು ಮನ್ಯಾಗೂ ಎಲ್ಲರೂ ಮುಂಜಾನೆ ಹೋಗ್ಬಿಟ್ರೆ, ಹಿಂಗಾಗಿ ನಿಮಗೆ ಕರೆದಿದ್ದು. ಮತ್ತು ನೀವು ಆಯ್ತು ಬರ್ತೇನಂತಂದ್ರಲ್ಲ, ಮತ್ತು ಇನ್ನೇನು ಸರಿ ಅನ್ಸಂಗಿಲ್ಲ. ಅವ ಚುಮ್ಮರಿ ಅವ ಇದ್ದಿದ್ದು ಕೊಟ್ರೆ ನಿಮ್ಮ ಮನ್ಯಾಗೂ ಅವ ಇರ್ತಾವಂತ, ನಿಮ್ಮ ಮನ್ಯಾಗೂ ಅವ ಇರ್ತಾವಂತ ಹೇಳಿ ಅದಕ್ಕೆ ಮಾಡಿದ್ದೆ ನೋಡು. ಕುಂದ್ರಿ ನಾಷ್ಟ ಮಾಡೋಣ ಅಂತ. ನನಗೂ ಹೊಟ್ಟೆ ಭಾಳ ಸಾತೈತವ, ನಾಷ್ಟ ಹಾಕ್ಕೊಡ್ತೀನಿ, ಕುಂದ್ರಿ ನಾಷ್ಟ ಮಾಡೋಣ. ಅಷ್ಟು ಮಟ್ಟ ಚಾಕ್ ಬಿಸಿ ಆಕ್ಕೈತಿ, ಚಾ ಕುಡಿಯೋಣಂತ. ತಗೋರವ ಗಿರಿಜಕ್ಕ ಪರಕ್ಕ ತಗೋರಿ, ಹೆಂಗಾಗ್ಯಾವ ನೋಡಿ ಹೇಳ್ರಿ. ಒಟ್ಟು ಬಂದಂಗೆ ಮಾಡೇನವ, ನಿಮಗೆ ಇಷ್ಟ ಆಗ್ತೈತೆ ಇಲ್ಲ ನೋಡಿ ತಿಂದು ಹೇಳ್ರಿ. ಅಯ್ಯ ಲಕ್ಷ್ಮಕ್ಕ, ನೀ ಮಾಡೋ ಅಡುಗೆಗೆ ಹೆಸರು ಇಟ್ಟನಂದ್ರೆ ಬಾಯಾಗ ಹುಳ ಬಿದ್ದಾವ ಯವ್ವ, ಅಷ್ಟು ಚಲೋ ಅಡುಗೆ ಮಾಡ್ತಿದ್ದಿ, ನಿನ್ನ ಅಡುಗೆಗೆ ಹೆಸರು ಇಡಕ್ಕಾಕೈತೇನ? ಏ ಚಲೋನೇ ಆಗ್ಯಾವ, ಮಸ್ತ್ ಆಗ್ಯಾವ, ಬಾಯಾಗ ಇಟ್ರೆ ಹಂಗ ಬಾಯಾಗ ಕರ್ಗಾಕತ್ತಾವ ನೋಡು, ಅಷ್ಟು ಮಸ್ತ್ ಆಗ್ಯಾವವ್ವ. ಹೌದಾ ಲಕ್ಷ್ಮಕ್ಕ, ಏನ ಇದಕ್ಕೆ ಏನೇನೋ ಒಟ್ಟಾಣಿ ಗಿಟ್ಟಾಣಿ ಯಾಕೆ ಮಾಡ್ಬಿಟ್ಟಿವ? ನಾವ್ ಹಿಂಗ್ ಮಾಡಂಗಿಲ್ಲ ಬಿಡಯವ್ವ. ಒಂದಿಟ್ಟು ಉಳ್ಳಾಗಡ್ಡಿ, ಇದು ಏನ ಸಾಸಿವೆ ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಟಮಾಟಿ ಹಾಕಿ, ಅರ್ಶಿನ ಪುಡಿ, ಉಪ್ಪು ಹಾಕಿ ಹಿಂಗೆ ತಿರ್ಗಿಸಿ ಮಾಡಿಬಿಟ್ಟಿರ್ತೇನೆ. ಗಡಬಡ ಗಡಬಡ ಎಲ್ಲಿ ಮಾಡ್ತಿ ಇಷ್ಟೆಲ್ಲ? ಇಲ್ಲವ, ಮನ್ಯಾಗೂ ಎಲ್ಲ ಒಂದಿಟ್ಟು ತರಕಾರಿ ಇತ್ತ, ಅದನ್ನೆಲ್ಲ ಹಾಕಿ ಮಾಡಿದ್ನಿ, ಚಲೋ ಆಗ್ಯಾವ. ಚಲೋ ಆತ್ ಬಿಡ್ರವ, ಹೊಟ್ಟೆ ತಿನ್ನೋರಿಗೆ ಚಲೋ ಆದ್ರೆ ಸಾಕಷ್ಟೆ. ಇಲ್ಲ ಲಕ್ಷ್ಮಕ್ಕ, ಭಾಳ ಅಂದ್ರೆ ಭಾಳ ರುಚಿ ಆಗ್ಯಾವ, ಭಾಳ ರುಚಿ ಆಗ್ಯಾವ. ಚಲೋ ಆತ್ ಬಿಡವ. ಇದು ಚಕ್ಲಿ, ಶಂಕರ್ಪಾಳಿ ಅವೆಲ್ಲ ಅದಾವು, ಕೊಡ್ಲೇನ? ಅವನ್ನೊಂದಿಟ್ಟು ತಿನ್ರೆ ಚಾನ್ಯಾಗ ಚಲೋ ಆಗ್ತೈತಿ. ಅಯ್ಯಯ್ಯವ್ವ ಬ್ಯಾಡ ಲಕ್ಷ್ಮಕ್ಕ ಬ್ಯಾಡ, ಯಾ ಶಂಕರಪಾಳಿನೂ ಬೇಡ, ಯಾ ಚಕ್ಲಿನೂ ಬೇಡ. ಮನ್ಯಾಗ ತಿಂದು ತಿಂದು ಯವ್ವ ರಗಡಾಗ್ಬಿಟ್ಟೈತೆ ಯವ್ವ. ಅದನ್ನ ನೋಡಿದ್ರೆ ವೈಕ್ ಬಂದಂಗೆ ಆಗಕತ್ಬಿಟ್ಟೈತೆ ನೋಡು. ಕರೆನೇ ಅಷ್ಟು ತೀರಾ ಇದನ್ನ ಆಗ್ಬಿಟ್ಟೈತವ. ತಿಂದು ತಿಂದು ದಿನ ಮುಂಜಾನೆ ಸಂಜೆ ತಿಂದು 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 ಏನ್ ನಾನು ಭಾಳ ಮಾಡಿಟ್ಬಿಟ್ಟಿದ್ನೇನ್ ಏನು ಹುಡುಗರು ತಿಂತಾರ ಬಿಡಂತೆ ಮಾಡಿಟ್ರೆ ಮನ್ಯಾಗ ಯಾರು ಮೂಸು ನೋಡೋಲ್ರವ. ಮುಂಜಾನಿಂದಾಗಿ ತಲೆ ಕೆಟ್ಟ ನಾಷ್ಟ ಮಾಡಿಲ್ಲ 2 ದಿನ, ಬರೀ ಅವನ್ನ ಕೊಡಕತ್ಬಿಟ್ಟಿದ್ನಿ. ಪೇಪರ್ ಅವಲಕ್ಕಿ ಏನು ತುಸಾನ ಅದಾವೇನ? ತಿನ್ನಂದ್ರೆ ಮಾಡೋದು ಮಾಡ್ ಮಾಡಂತಾರವ. ಭಾಳಷ್ಟು ಮಾಡಿದ್ರೆ ಏನು ಜಾಸ್ತಿ ತಿನ್ನಂಗಿಲ್ಲ ಬಿಡಂಗಿಲ್ಲ. ಹಿಂಗಾಗಿ ತಲೆ ಕೆಟ್ಟ ನಾಷ್ಟ ಮಾಡಿದ್ರೆ 2 ದಿನ ಆತ, ಮುಚ್ಕೊಂಡು ತಿಂದಾರ ನೋಡು ಅದನ್ನ. ಅಯ್ಯಯ್ಯವ್ವ, ನಮ್ಮ ಮನ್ಯಾಗ ಅದ ಹಣೆ ಬರಣ ಯವ್ವ.
ಹಂಗ ಬಿಡ್ಲೆ ಮತ್ತೆ ನಮ್ಮ ಮನ್ಯಾಗ್ರ ಏನು ನಮ್ಮದು ಅದ ಮತ್ತೆ.
ನನಗಿನ್ನ ಖಾರ ಅಂದ್ರೆ ಪೀಸ್. ಲಕ್ಷ್ಮಕ್ಕ, ನಾನು ಅವಲಕ್ಕಿ ತಿನ್ಕೊಂತ ಚಾ ಕುಡಿತೇನೆ. ಅದು ನನಗೆ ಹೆಂಗಂದ್ರೆ ನನಗೆ ತಿಂದು ಮತ್ತು ಅವಲಕ್ಕಿ ತಿಂದು ಆಮೇಲೆ ಚಾ ಕುಡಿಯೋಕೆ ನಂಗೆ ಇಷ್ಟ ಆಗಂಗಿಲ್ಲ. ನಮ್ಮ ಮನ್ಯಾಗ ಅವಲಕ್ಕಿ ಪವಲಕ್ಕಿ ಮಾಡಿದ್ರೆ ನಾ ಏನಾರು ನಾಷ್ಟ ಮಾಡಲಿ, ನಾ ಏನು ಮಾಡ್ತೇನೆ ಗೊತ್ತೇನೆ? ದೊಡ್ಡದೊಂದು ಗ್ಲಾಸ್ ತೊಗೋತೇನೆ ಮೊದ್ಲು, ಅವಲಕ್ಕಿ ಹಾಕೋತೇನೆ ಪ್ಲೇಟಿಗೆ ಹಾಕ್ಕೊಂಡು ದೊಡ್ಡದೊಂದು ಗ್ಲಾಸ್ ತೊಗೊಂಡು ಅದ್ರ ತುಂಬ ಚಾ ಹಾಕೋತೇನೆ. ಒಂದು ತುತ್ತು ಅವಲಕ್ಕಿ ತಿನ್ಬೇಕು, ಒಂದು ತುತ್ತು ಚಾ ಕುಡಿಬೇಕು, ಒಂದು ತುತ್ತು ಅವಲಕ್ಕಿ ತಿನ್ಬೇಕು, ಒಂದು ತುತ್ತು ಚಾ ಕುಡಿಬೇಕು. ಹಿಂಗೆ ನನಗೆ ಭಾಳ ಇಷ್ಟ ನೋಡ. ನನಗೆ ಚಾ ಕೊಟ್ಟು ಬಿಡು ಅಂತೇನೆ ನಾನು. ಅಯ್ಯೋ ಗಿರ್ಜಿ, ನಿಂದೊಂದೇ ಅಲ್ಲಿ ನಮ್ಮ ಈ ಹೆಣ್ಮಕ್ಳದೆಲ್ಲ ಅದ ಗತಿನೇ. ಈ ನಾಷ್ಟ ಏನಾರ ಇರಲಿ, ಬಾಜುಕ್ ಮೊದಲು ಚಾ ಇಟ್ಕೊಂಡು ಆಮೇಲೆ ನಾವು ಒಂದು ತುತ್ತ ಅದು ಒಂದು ತುತ್ತಿ ಇದು, ಒಂದು ತುತ್ತ ಅದು ಒಂದು ತುತ್ತಿ ಇದು ಅಂದಾಗ ನಮಗೆ ಗಂಟ್ಲ್ದಾಗ ಬೀಳತ್ತರಿ ಸೋಸೆ ಬಿಡ್ತೇನಂತ. ಆಹಾ, ಲಕ್ಷ್ಮಕ್ಕ ಮಸ್ತ್ ಲಕ್ಷ್ಮಕ್ಕ ಅವಲಕ್ಕಿ. ಚಾನು ಮಸ್ತಾಗೈತೆ ವಾ. ಹಿಂಗೊಂದು ಇದ್ದು ಬಿಟ್ರೆ ಜೀವನದಾಗ ಮತ್ತೊಂದು ಏನು ಬ್ಯಾಡ ನೋಡುವ. ಅಷ್ಟು ಮಸ್ತಾಗೈತೆ ನೋಡ. ಅಯ್ಯವ್ವ, ತಿನ್ರಿ ಯವ್ವ, ನೀವು ತಿನ್ನೋದು ಹೆಚ್ಚು, ನಾ ಮಾಡಿ ಕೊಡೋದು ಹೆಚ್ಚು ನಿಮಗೆ. ತಿನ್ರಿ ತಿನ್ರಿ. ನೋಡ್ರಿ ಫ್ರೆಂಡ್ಸ್, ನಾವಂತೂ ಗೆಳತಾರೆಲ್ಲರೂ ಸೇರಿ ಇವತ್ತು ಒಂದ ಮನ್ಯಾಗ ನಾನು ನಾಷ್ಟ ಮಾಡತ್ತೀವಿ. ಯಾಕಂದ್ರೆ ಇವತ್ತು ನಮ್ಮ ಮನೆಯೊಳಗಂತೂ ಯಾರೂ ಇರಲಿಲ್ಲ, ನನಗೂ ಬೇಸರ ಆಗಕತ್ಬಿಟ್ಟಿತ್ತು. ನಿನ್ನೆನ ನಮ್ಮ ಮನೆಯವ್ರದ್ದು ಹೇಳಿದ್ರು, ಸ್ವಲ್ಪ ನಾವು ಹೊರಗಡೆ ಹೋಗೋದೈತಿ, ಬೆಳಗ್ಗೆನೇ ಹೋಗ್ಬಿಡ್ತೇವೆ ಅಂತೇಳಿ. ಮತ್ತು ಅವರು ಏನು ನಾಷ್ಟ ಮಾಡ್ಲಾರ್ದ ಹೋಗಿಬಿಟ್ಟಿದ್ರೆ, ಹುಡುಗರು ಅಲ್ಲೇ ಹೊರಗೆ ಉಣ್ತೇವೆ ಅಂತೇಳಿ ಅವರು ಹೋಗಿದ್ರೆ, ಮತ್ತು ನಾನು ಒಬ್ಬಾಕೆ ಆಗಿದ್ನಿ. ಇನ್ನೇನು ನಾಷ್ಟ ಮಾಡ್ಕೊಳ್ಳೋದಪ್ಪ ಅಂತ ಹೇಳಿ ನಿನ್ನೆನೇ ಹೇಳಿದ್ದೆ ಅವ್ರಿಗೆ ನಾನು ಇಬ್ರಿಗೂ, ಗಿರ್ಜಕ್ಕ ಪಾರಕ್ಕಗ, ಮತ್ತು ನಮ್ಮ ಮನೆಗೆ ಬರ್ಯವ, ಇಲ್ಲೇ ನಾಷ್ಟ ಮಾಡೋಣ ಅಂತ ಅಂತೇಳಿ. ಸೊ ಬಂದಿದ್ರೆ ನಮ್ಮ ಹಳ್ಳಿ ಕಡೆಗಂತೂ ಹಿಂಗೆ ನೋಡ್ರಿ, ಯಾರಾರ ಮನೆಯೊಳಗೆ ಒಬ್ರು ಇದ್ರಪ್ಪ ಅಂತಂದ್ರೆ ಅವ್ರ ಗೆಳತಿಯರನ್ನೆಲ್ಲ ಕರ್ಕೊಂಡು ಏನಿರ್ತೈತಿ ಅದನ್ನೆಲ್ಲ ಮಾಡ್ಕೊಂಡು ತಿಂದು ಕಾಲ ಕಳೀತಾರೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಮತ್ತು ಯಾವ ಥರ ಎಲ್ಲ ವಿಡಿಯೋ ನಿಮ್ಗೆ ಬೇಕು ಅನ್ನೋದನ್ನು ಹೇಳ್ರಿ. ಸೊ ಅದೇ ಥರ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಸಿಗ್ತೀನಿ ರೀ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ.